ನಾನು ನಿಮ್ಮ ಪ್ರೀತಿಯ ಅಭಿನಂದನ್ ಕುಮಾರ್. ಇವತ್ತು ನಾವು ತಿಳ್ಕೊಳ್ತಕ್ಕಂಥ ವಿಷಯ ಏನಂದರೆ ಅಖಂಡ ವಿಜಯನಗರ ಸಾಮ್ರಾಜ್ಯ. ಅಖಂಡ ವಿಜಯನಗರ ಸಾಮ್ರಾಜ್ಯ ಯಾವ ರೀತಿ ವೈಭವ ಆಯಿತು ಅಂತಕ್ಕಂಥದ್ದು ಅನೇಕ ತರಗತಿಗಳು ತಿಳ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಇಂತಹ ಒಂದು ವೈಭವಯುತವಾಗಿ ಮೆರೆದಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯ ಯಾವ ರೀತಿ ಪತನವಾಯಿತು ಅಂತಕ್ಕಂಥ ಒಂದು ವಿಷಯವನ್ನು ಕೂಲಂಕುಷವಾಗಿ ಇವತ್ತು ನಾನು ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಆ ಎಲ್ಲ ಸ್ನೇಹಿತರೆ, ಹದಿಮೂರು ನೂರ ಮೂವತ್ತಾರು ಏಪ್ರಿಲ್ ರಂದು ಏಪ್ರಿಲ್ ಹದಿನೆಂಟರಂದು ಸ್ಥಾಪನೆ ಆಗಿರ್ತಕ್ಕಂಥ ಈ ಸಾಮ್ರಾಜ್ಯ ಇತಿಹಾಸದಲ್ಲಿ ತನ್ನದೇ ಆದಂತಹ ವೈಭವಯುತವಾದ ಚಾಕುಚಕ್ಯತೆಯನ್ನು ಮೂಡಿಕೊಂಡಿರ್ತಕ್ಕಂಥ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯವು ಮೂಲತಃವಾಗಿ ವಿದ್ಯಾರಣ್ಯರ ಆಶ್ರಯದಲ್ಲಿ ವಿದ್ಯಾರಣ್ಯರ ಆಶ್ರಯದಲ್ಲಿ ಹಾಗೂ ಅಕ್ಕಬುಕ್ಕರ ಒಂದು ಏನು ಕಟ್ಟಿರ್ತಕ್ಕಂಥ ಸಾಮ್ರಾಜ್ಯವೇ ವಿಜ ವಿಜಯನಗರ ಸಾಮ್ರಾಜ್ಯ. ಮೂಲತಃವಾಗಿ ವಿಜಯನಗರ ಸಾಮ್ರಾಜ್ಯದಲ್ಲಿ ನಾಲ್ಕು ಮನೆತನಗಳು ಆಳಿದ್ದನ್ನು ನೋಡ್ತೀವಿ ನಾವು. ಸಂಗಮ, ಸಾಳ್ವ, ತುಳುವ, ಅರವೀಡು ಅಂತಕ್ಕಂಥ ನಾಲ್ಕು ಮನೆತನಗಳನ್ನು ನೋಡ್ತೀವಿ. ಅದೇ ರೀತಿಯಂತಾಗಿ ಈ ವಿಜಯನಗರ ಸಾಮ್ರಾಜ್ಯವು ಅನೇಕ ರೀತಿಯಂತಾಗಿ ಶ್ರೀಮಂತಯುತವಾದಂಥ ಸಾಮ್ರಾಜ್ಯ. ಅಂದರೆ ಆಹಾರದಲ್ಲಿ ಆಗಿರ್ಬೋದು, ಧಾನ್ಯದಲ್ಲಿ ಆಗಿರ್ಬೋದು, ಅಥವಾ ಹಣದಲ್ಲಿ ಆಗಿರ್ಬೋದು, ಆರ್ಥಿಕತೆಯಲ್ಲಾಗಿರ್ಬೋದು ಮತ್ತು ಸೈನ್ಯದಲ್ಲಾಗಿರ್ಬೋದು ತನ್ನದೇ ಆದಂಥ ಚಾಕುಚಕ್ಯತೆಯನ್ನು ಮೂಡಿಸಿಕೊಂಡಿರ್ತಕ್ಕಂಥ ಸಾಮ್ರಾಜ್ಯ ಇದಾಗಿದೆ. ವಿಜಯನಗರ ಸಾಮ್ರಾಜ್ಯವು ಇತಿಹಾಸದಲ್ಲಿ ತನ್ನದೇ ಆದಂತಹ ಮೆರುಗನ್ನು ಪಡೆದುಕೊಂಡಿದೆ. ಇಂತಹ ಒಂದು ಹಿಂದೂ ಸಾಮ್ರಾಜ್ಯವು, ಈ ಹಿಂದೂ ಸಾಮ್ರಾಜ್ಯವು ಯಾವ ರೀತಿ ಪತನವಾಯಿತು ಅಂದರೆ ಮುಸ್ಲಿಮರ ದಾಳಿಗೆ ಒಳಗಾಗುವ ಒಳಗಾಗುವುದರ ಮೂಲಕ ವಿಜಯನಗರ ಸಾಮ್ರಾಜ್ಯ ಅಂತಕ್ಕಂಥ ಒಂದು ವಿಶಾಲವಾದ ಸಾಮ್ರಾಜ್ಯ ಯಾವ ರೀತಿ ಪತನ ಆಯ್ತು ಅನ್ನೋದು ಇವತ್ತು ನಾವು ಈ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಅದು ಮೂಲತಃವಾಗಿ ಯಾವಾಗಂದ್ರೆ ನಾಲ್ಕು ಮನೆತನಗಳಾದಂಥ ಸಂಗಮ, ಸಾಳ್ವ, ತುಳುವ, ಅರವೀಡು. ಈ ಸಾಳ್ವ ಮನೆತನದಲ್ಲಿ ಶ್ರೀಕೃಷ್ಣ ದೇವರಾಯನು ವಿಜಯನಗರ ಸಾಮ್ರಾಜ್ಯವನ್ನು ಅತ್ಯಂತ ಉತ್ತುಂಗ ಮಟ್ಟಕ್ಕೆ ಕೊಯ್ದೊಯ್ತಾನೆ. ತದನಂತರದಲ್ಲಿ ಅರವೀಡು ವಂಶದಲ್ಲಿ ತನ್ನ ಅಳಿಯನಾಗಿರ್ತಕ್ಕಂಥ ರಾಮರಾಯನ ಆಳ್ವಿಕೆಗೆ ಬಂದ ಸಂದರ್ಭದಲ್ಲಿ ಮತ್ತು ವಿಜಯನಗರದ ತನ್ನದೇ ಆದಂಥ ಒಳನೀತಿಗಳು ಮತ್ತು ರಾಮರಾಯನ ಹೇಳಿಕೆಗಳ ಮೂಲಕ ಅಖಂಡ ವಿಜಯನಗರ ಸಾಮ್ರಾಜ್ಯ ಒಡೆದು ಚಿತ್ರ ಚಿತ್ರಣವಾಗ್ತದೆ. ಛಿದ್ರವಾದ ನಂತರ ಈ ವಿಜಯನಗರ ಸಾಮ್ರಾಜ್ಯವು ಒಗ್ಗೂಡುವುದು ಆಗುವುದಿಲ್ಲ. ಅಂದರೆ ಯಾವ ರೀತಿ ವಿಜಯನಗರ ಸಾಮ್ರಾಜ್ಯವು ಒಂದೇ ಒಂದು ಕದನದ ಮೂಲಕ ಅಖಂಡವಾಗಿರ್ತಕ್ಕಂಥ ಬಲಿಷ್ಠ ಹಿಂದೂ ಸಾಮ್ರಾಜ್ಯವು ಯಾವ ರೀತಿ ಪತನವಾಯಿತು ಅಂತಕ್ಕಂಥದ್ದು ಈ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಅದೇ ಯಾವುದಪ್ಪ ಅಂದರೆ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಹದಿನೈದು ನೂರ ಅರವತ್ತೈದು ಜನವರಿ ಇಪ್ಪತ್ತಾರರಂದು ನಡೆದಿರ್ತಕ್ಕಂಥ ಭೀಕರವಾದ ಕದನ. ಅದೇ ಯಾವುದು? ತಾಳಿಕೋಟೆ ಕದನ. ತಾಳಿಕೋಟೆ ಕದನಕ್ಕೆ ಮತ್ತೊಂದು ಹಲವಾರು ಹೆಸರುಗಳಿದೆ. ಇದನ್ನ ಅಕ್ಕಸದಂಗಡಿ ಕದನ ಅಂತ ಕರೀತಾರೆ. ಮೊದಲನೇದಾಗಿ ಪೀಠಿಕೆಯಾಗಿ ಇರ್ತಿರ್ತದೆ. ತದನಂತರ ತಾಳಿಕೋಟೆ ಕದನದ ಹಿನ್ನೆಲೆ. ಕದನದ ಹಿನ್ನೆಲೆ ಏನಪ್ಪಾ ಅಂತಂದ್ರೆ ಇದನ್ನ ಎರಡು ವಿಶಾಲವಾದ ಈ ಸಾಮ್ರಾಜ್ಯವಾಗಿತ್ತು, ತನ್ನದೇ ಆದ ಬಲಿಷ್ಠ ಚಾಕುಚಕ್ಯತೆಯನ್ನು ಮೂಡಿಸಿಕೊಂಡಿತ್ತು. ಅದರಿಂದಾಗಿ ಮತ್ತು ವಿಜಯನಗರದವರು ತನ್ನದೇ ಆದಂಥ ನೀತಿಗಳ ಇದರಲ್ಲಿ ಕೂಡ ಈ ಒಂದು ಕದನಕ್ಕೆ ಕಾರಣವಾಗ್ತದೆ. ಕದನ ನಡೆದ ಸ್ಥಳ ನಿಮಗೆ ತಿಳಿದಿರಂಗೆ ಹದಿನೈದು ನೂರ ಅರವತ್ತೈದು ಜನವರಿ ಇಪ್ಪತ್ತಾರರಂದು ಬಿಜಾಪುರ ಜಿಲ್ಲೆ, ಅಂದರೆ ಈಗಿನ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ನಡೀತದೆ ತಾಳಿಕೋಟೆ ಎಂಬ ಸ್ಥಳದಲ್ಲಿ. ಈ ಮೂಲತಃ ಈ ತಾಳಿಕೋಟೆ ಕದನಕ್ಕೆ ಕಾರಣಗಳು ಯಾರು ಅಂತ ಹೇಳಪ್ಪ ಅಂದ್ರೆ ಕಾರಣಗಳು ನೋಡ್ಕೊಳ್ಳೋದಾದ್ರೆ ರಾಮರಾಯನ ಬೀದಿ ಮುಸ್ಲಿಂ ಸುಲ್ತಾನರ ಒಗ್ಗೂಡಿ ದಾಳಿ ಮಾಡಿದ್ದು ಮತ್ತು ರಾಮರಾಯನ ಹೇಳಿಕೆಗಳಾಗಿರ್ಬೋದು, ವಿಜಯನಗರದಲ್ಲಿ ಇರ್ತಕ್ಕಂಥ ಆಂತರಿಕ ಕಲಹಗಳ ಅಚ್ಯುತರಾಯ ಮತ್ತು ಏನು ವಿಜಯ ಹಳೆಯ ರಾಮರಾಯನಲ್ಲಿ ಇರ್ತಕ್ಕಂಥ ಆಂತರಿಕ ಕಲಹಗಳಾಗಿರ್ಬೋದು ಮತ್ತು ರಾಮರಾಯನ ಮಹತ್ವಾಕಾಂಕ್ಷೆ, ಸುಲ್ತಾನರಲ್ಲಿ ವೈವಾಹಿಕ ಸಂಬಂಧ ಮಾಡಿಸಿದ್ದು, ಅದೇ ನಂತರ ವಿಜಯನಗರದ ಗುಪ್ತ ಮಾಹಿತಿಯನ್ನು ತಿಳಿದುಕೊಂಡಿದ್ದು, ಮತ್ತು ಈ ಕದನಕ್ಕೆ ಅಂದರೆ ತಾಳಿಕೋಟೆ ಕದನಕ್ಕೆ ಯಾವ ರೀತಿ ತತ್ಕ್ಷಣದ ಕಾರಣಗಳಾಯಿತು ಅಂತಕ್ಕಂಥದ್ದು ಅದನ್ನು ಒಂದು ಇಂಪಾರ್ಟೆಂಟ್ ಆಗಿರ್ತದೆ. ತದನಂತರ ತಾಳಿಕೋಟೆ ಕದನದ ಪರಿಣಾಮಗಳು ಅಂದರೆ ಈ ಆ ವಿಜಯನಗರ ಸಾಮ್ರಾಜ್ಯದ ಏನು ಅಂತ್ಯ ಆಯ್ತಲ್ಲ, ತದನಂತರ ವಿಜಯನಗರ ಸಾಮ್ರಾಜ್ಯ ಏನಾಯಿತು, ಈ ತ ಈ ರೀತಿಯಾಗಿ ವೈಭವಯುತವಾಗಿ ಮೆರೆತಕ್ಕಂಥ ವಿಜಯನಗರ ಸಾಮ್ರಾಜ್ಯ ಯಾವ ರೀತಿ ತನ್ನ ಅಂತ್ಯವನ್ನು ಕಂಡಿತು ಅಂತಕ್ಕಂಥದ್ದು. ತದನಂತರ ಈ ತಾಳಿಕೋಟೆ ಕದನದ ನಂತರ ಆಗಿರ್ತಕ್ಕಂಥ ಪರಿಣಾಮಗಳನ್ನು ಇವತ್ತು ನಾವು ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಅದೇ ನಂತರ ಉಪಸಂಹಾರ ಅಥವಾ ಸಮಾರೋಪ, ಅಂದರೆ ಈ ಕದನದ ಒಟ್ಟು ಮಾಹಿತಿಯನ್ನು ಉಪಸಂಹಾರದಲ್ಲಿ ಹೇಳ್ಬೇಕಾಗ್ತದೆ. ಈ ಮಾಹಿತಿಯಿಂದ ಏನು ತಿಳ್ಕೊಂಡಿವಿ ಅಂತ ಉಪಸಂಹಾರದಲ್ಲಿ ಹೇಳ್ಬೇಕು. ಯಾವುದೇ ಒಬ್ಬ ವಿದ್ಯಾರ್ಥಿಯು ಬರಿಬೇಕಾದ್ರೆ ಸಂಪೂರ್ಣವಾಗಿ ಇಷ್ಟು ಮಾಹಿತಿಗಳಿದ್ದಾಗ ಮಾತ್ರ ಬಹಳಷ್ಟು ಅಂಕಗಳನ್ನು ಅಂದರೆ ಉತ್ತಮವಾದ ಅಂಕಗಳನ್ನು ಪಡೆಯುವಲ್ಲಿ ಯಶಸ್ವಿ ಆಗ್ತಾನೆ. ಮೂಲತಃ ಪೀಠಿಕೆಯನ್ನು ನೋಡ್ಕೊಂಡ್ ಬಂದ್ವಿ, ತದನಂತರ ಕದನದ ಹಿನ್ನೆಲೆ ನೋಡ್ಕೊಂಡ್ ಬಂದ್ವಿ. ಕದನ ನಡೆದ ಸ್ಥಳ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕು, ಹದಿನೈದು ನೂರ ಅರವತ್ತೈದು ಜನವರಿ ಇಪ್ಪತ್ತಾರರಂದು ನಡೆಯಿತು. ರಾಮರಾಯನ ಭೇದ ನೀತಿ. ಕದನಕ್ಕೆ ಕಾರಣಗಳನ್ನು ನಾವು ಯಾವ ರೀತಿ ತಿಳ್ಕೊಂಡು ಹೋಗುವ ಅಂದರೆ, ಕದನದ ಕಾರಣಗಳು ಹ್ಮ್ ಮೊದಲನೇದಾಗಿ ಇಲ್ಲಿ ವಿಶಾಲವಾದ ಸಾಮ್ರಾಜ್ಯ ಒಂದಾಗಿತ್ತು ವಿಜಯನಗರ ಸಾಮ್ರಾಜ್ಯ. ಇದರಿಂದ ಕೂಡ ಒಂದು ಇದು ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು. ರಾಮರಾಯನ ಭೇದ ನೀತಿಗಳು ಒಂದನೇ ಬಾರಿಗೆ ಹದಿನೈದು ನೂರ ನಲವತ್ಮೂರು ಐವತ್ತೈದರಲ್ಲಿ ರಾಮರಾಯನು ಅಹಮದ್ನಗರದ ಸುಲ್ತಾನ ಹಾಗೂ ಗೋಲ್ಕೊಂಡದ ಕುತುಬ್ ಶಾಹಿ ಈ ಮೂವರನ್ನು ಸೋಲಿಸಿದನು. ಇದು ಕೂಡ ಒಂದು ಒಂದು ಕಾರಣವಾಗ್ತದೆ ಭೇದ ನೀತಿ. ಆಮೇಲೆ ಮುಸ್ಲಿಂ ಸುಲ್ತಾನರು ಒಂದಾಗಿ ಮೇಲೆ ದಾಳಿ ಮಾಡೋದು. ಯಾವ ರೀತಿ ಮುಸ್ಲಿಂ ಸುಲ್ತಾನರು ಒಂದಾಗಿ ಅಂದರೆ, ಬಿಜಾಪುರದ ಸುಲ್ತಾನರಾಗಿರ್ಬೋದು, ಐದು ಶಾಹಿ ಮನೆತನಗಳೇನಂದು ಬಿಜಾಪುರದ ಆದಿಲ್ ಶಾಹಿ ಹಾಗೂ ಬಹಮನಿ ಸುಲ್ತಾನರ ಬಾದಿಲ್ ಶಾಹಿ, ಅಹಮದ್ನಗರದ ನಿಜಾಂ ಶಾಹಿ, ಬೀರಾರ್ನ ಇಮದ್ ಶಾಹಿ ಮತ್ತು ಇವರೆಲ್ಲರೂ ಒಮ್ಮೆಲೆ ವಿಜಯನಗರ ಸಾಮ್ರಾಜ್ಯದ ಮೇಲೆ, ಅಂದರೆ ಒಮ್ಮೆಲೆ ವಿಜಯನಗರ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡುವ ಮೂಲಕ ವಿಜಯನಗರದ ಅರಸನಾಗಿರ್ತಕ್ಕಂಥ ಹಳೆಯ ರಾಮರಾಯನು, ಅಂದಿನ ಆ ಸಮಯದ ಅರಸನಾಗಿರ್ತಕ್ಕಂಥ ಹಳೆಯ ರಾಮರಾಯನು ತನ್ನ ಸೋಲನ್ನು ಅನುಭವಿಸ್ತಾನೆ. ತದನಂತರ ರಾಮರಾಯನ ಹೇಳಿಕೆಗಳು ಅಂದರೆ ರಾಮರಾಯನ ಕೆಲವು ಹೇಳಿಕೆಗಳ ಕೂಡ ಬಹಳಷ್ಟು ಇದು ಮಾಡಿದೆ. ಅಂದರೆ ಯಾವ ರೀತಿ ಮುಸ್ಲಿಂ ಸುಲ್ತಾನರ ಮುಸ್ಲಿಮರ ಮಸೀದಿಗಳನ್ನು ಧ್ವಂಸ ಮಾಡಿದನು, ಅದೇ ರೀತಿ ಮುಸ್ಲಿಮರ ಮೇಲೆ ಅಧಿಕವಾದ ತೆರಿಗೆಯನ್ನು ವಿಧಿಸಿದ, ತನ್ನ ಆಡಳಿತದ ತೆರಿಗೆಯನ್ನು ವಿಧಿಸಿದನು. ಈ ರೀತಿಯಾಗಿ ಆಗುತ್ತೆ. ಇದು ಕೂಡ ಒಂದು ಕಾರಣ ಆಗ್ತದೆ. ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ ರಾಮರಾಯನ ಮಹತ್ವಾಕಾಂಕ್ಷೆ. ಏನಪ್ಪ ರಾಮರಾಯನ ಮಹತ್ವಾಕಾಂಕ್ಷೆ ಏನು, ಯಾವ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯ ತನ್ನ ಮಾವನಾಗಿರ್ತಕ್ಕಂಥ ಶ್ರೀಕೃಷ್ಣ ದೇವರಾಯನಿಂದ ತನ್ನದೇ ಆದ ಚಾಕಚಕ್ಯತೆಯನ್ನು ಮೂಡಿಸಿಕೊಂಡು ಬಲಿಷ್ಠವಾದ ಸೈನ್ಯವನ್ನು ವಿಜಯನಗರ ಸಾಮ್ರಾಜ್ಯದಲ್ಲಿ ಹಾಕಿಕೊಂಡಿದ್ದನು. ಮತ್ತು ಅದೇ ರೀತಿಯಾಗಿ ಯಾವುದೇ ಒಂದು ಸಾಮ್ರಾಜ್ಯ ಒಂದು ವಿಜಯನಗರದ ಮೇಲೆ ದಾಳಿ ಮಾಡಿತಂದ್ರೆ ಬ ಒಂದು ಏನು ಭಯಂಕರವಾದ ವಾತಾವರಣವನ್ನು ಶ್ರೀಕೃಷ್ಣ ದೇವರಾಯ ಸೃಷ್ಟಿಸಿದನು. ಆದರೆ ಅದೇ ಆದಂಥ ವೈಭವವನ್ನು, ಶ್ರೀಕೃಷ್ಣ ದೇವರಾಯನ ವೈಭವವನ್ನು ರಾಮರಾಯನ ನಿರ್ಮಿಸುವಲ್ಲಿ ವಿಫಲವಾಗ್ತಾನೆ. ಯಾವುದು ರಾಮರಾಯನ ಬರೀ ಮಾತಿನ ಮೂಲಕ ತನ್ನ ಮಹತ್ವಾಕಾಂಕ್ಷೆಗಳನ್ನು ಹೇಳಿಕೆಗಳನ್ನು ಹೇಳ್ಕೊಂತ ಅಂದ್ರೆ ಮಾತು ಮಾತಿಗೆ ನಾನು ದಕ್ಷಿಣದ ರಾಜನಾಗುತ್ತೇನೆ ಮತ್ತು ನಾನು ಅಖಂಡ ಭಾರತದ ಒಡೆಯನಾಗುತ್ತೇನೆ ಅಂತ ಈ ರೀತಿಯಾಗಿ ಅನೇಕ ವಿಚಾರಗಳನ್ನು, ಮುಸ್ಲಿಮರನ್ನು ನಾನು ಧ್ವಂಸ ಮಾಡುತ್ತೇನೆ ಅಂತ ಇಂತಹ ಹೇಳಿಕೆಗಳ ಮೂಲಕ ಆ, ಏನಾಗ್ತದೆ ಅಂದರೆ ಇದು ಆ, ಇಂತಹ ಹೇಳಿಕೆಗಳು ಕೂಡ ಒಂದು ಈ ತಾಳಿಕೋಟೆ ಕದನಕ್ಕೆ ಕಾರಣ ಆಗ್ತದೆ. ತದನಂತರ ಏನು ಸುಲ್ತಾನರಲ್ಲಿ ವೈವಾಹಿಕ ಸಂಬಂಧ. ಅಂದರೆ ಈ ವಿಜಯನಗರ ಸಾಮ್ರಾಜ್ಯದ ಅರಸನಾಗಿರ್ತಕ್ಕಂಥ ಏನು ಆ, ರಾಮರಾಯನ ಇದ್ದಾನಲ್ಲ, ಆ ಸಮಯದಲ್ಲಿ ಈ ರಾಮರಾಯನು ವೈವಾಹಿಕ ಸಂಬಂಧಗಳು ಅಂದರೆ ವಿಜಯನಗರದಲ್ಲಿ ಅರಸರು ಅಂದರೆ ಅವರವರ ಮೇಲೆ, ಅಂದರೆ ಅವರವರ ಒಳಗಡೆನೆ ವೈವಾಹಿಕ ಸಂಬಂಧವನ್ನು ಮಾಡ್ತಾರೆ. ಅಹಮದ್ ನಗರದ ನಿಜಾಂ ಶಾಹಿ ಬ- ಬಿಜಾಪುರದ ಆದಿಲ್ ಶಾಹಿ ತಂಗಿಯನ್ನು ವಿವಾಹವಾದನು. ಅದೇ ರೀತಿಯಾಗಿ ಮತ್ತು ಬಿಜಾಪುರದ ಅಲಿ ಆದಿಲ್ ಶಾಹನು ಅಹಮದ್ ನಗರದ ನಿಜಾಂ ಶಾಹಿ ಮಗಳಾದ ಚನ್ನ ಬೀಬಿಯನ್ನು ವಿವಾಹವಾದನು. ಅದೇ ರೀತಿ ನೆಕ್ಸ್ಟ್ ಇನ್ನೊಂದು ನೋಡ್ತಾ ಹೋದರೆ ಅಲಿ ಆದಿಲ್ ಶಾಹಿ ತಂಗಿಯನ್ನು ನಿಜಾಂ ಶಾಹಿ ಮಗ ವಿವಾಹವಾದನು. ಈ ಮೂಲಕ ಅವರ ವೈವಾಹಿಕ ಸಂಬಂಧದಲ್ಲಿ ಕೂಡ ಈ ಯಾರು ಗಟ್ಟಿಯಾದವು. ಅದೇ ರೀತಿಯಾಗಿ ಈ ವೈವಾಹಿಕ ಸಂಬಂಧದಲ್ಲಿ, ಮುಸ್ಲಿಮರ ವೈವಾಹಿಕ ಸಂಬಂಧದಲ್ಲಿ ಈ ಹಳೆಯ ರಾಮರಾಯನ ತಲೆದೂಗಿಸಲು ಕೂಡ ಒಂದು ತಲೆ ಹಾಕಿಕೊಳ್ಳಲು ಕೂಡ ಒಂದು ಕಾರಣವಾಗ್ತದೆ. ತದನಂತರ ವಿಜಯನಗರದ ಗುಪ್ತ ಮಾಹಿತಿ. ಯಾವ ರೀತಿ ವಿಜಯನಗರದ ಗುಪ್ತ ಮಾಹಿತಿಯನ್ನು ಆ, ಬಹಮನಿ ಸುಲ್ತಾನರಾಗಿರ್ತಕ್ಕಂಥ ಐದು ಶಾಹಿ ಮನೆತನಗಳು ಯಾವ ರೀತಿಯಾಗಿ ಎದುರುಕೊಂಡಪ್ಪ ಅಂದರೆ, ಎರಡನೇ ದೇವರಾಯನ ಆಡಳಿತಾವಧಿಯಲ್ಲಿ ಆ, ಮುಸ್ಲಿಮರಿಗೆ ಸಿಟಿ ಯಾರು ಎರಡನೇ ದೇವರಾಯನು ಅಥವಾ ಎರಡನೇ ದೇವರಾಯನು ತನ್ನ ಆಡಳಿತದಲ್ಲಿ ಮುಸ್ಲಿಮರ ಸೈನಿಕರನ್ನು ನೇಮಕ ಮಾಡಿಕೊಳ್ತಾರೆ ಬಿಲ್ಲುಗಾರರ ಕೊರತೆಯಿಂದ. ಆ ಸಂದರ್ಭದಲ್ಲಿ ಮುಸ್ಲಿಮರು ಏನಾಗ್ತದೆ ಅಂದರೆ, ತದನಂತರ ಅದೇ ಕಂಟಿನ್ಯೂ ಆಗಿರ್ತದೆ. ಆ, ವಿಜಯನಗರದ ಶ್ರೀಮಂತಿಕೆಯನ್ನು ಸು- ಸುಲ್ತಾನರು ಸಹಿಸಲಾಗಲಿಲ್ಲ. ಹ್ಮ್, ಅಂದ್ರೆ ಈ ವಿಜಯನಗರದ ಮುಸ್ಲಿಂ ಸುಲ್ತಾನ ಅರಸರಲ್ಲಿ ಏನು ವಿಜಯನಗರ ಸಾಮ್ರಾಜ್ಯದಲ್ಲಿ ಮುಸ್ಲಿಂ ಸೈನಿಕರು ಏನಿದ್ರಲ್ಲ, ಇವರು ಗುಪ್ತ ಮಾಹಿತಿಯನ್ನು ಮುಸ್ಲಿಂ ಸೈನಿಕರ ಮೂಲಕ ಬಿಜಾಪುರದ ಶಾಹಿ ಸುಲ್ತಾನರು ಪಡೆದುಕೊಂಡರು. ತದನಂತರ ಏನಪ್ಪ ಅಂದರೆ, ಈ ತಾಳಿಕೋಟೆ ಕದನಕ್ಕೆ ಮತ್ತೊಂದು ಏನು ಕಾರಣಗಳಂದರೆ ವಿಜಯನಗರದ ಅತೀತ ಶ್ರೀಮಂತಿಕೆ. ಅಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ರತ್ನ ಮತ್ತು ವಜ್ರ ವೈಡೂರ್ಯಗಳನ್ನು ಬೀದಿಯಲ್ಲಿ ತೇರುಗಳ ಮೂಲಕ ಎಳೆಯುತ್ತಿದ್ದರು. ಅಂಥ ಒಂದು ಶ್ರೀಮಂತ ಸಾಮ್ರಾಜ್ಯ ಮತ್ತು ವಿಶಾಲವಾದ ಭೂಪ್ರದೇಶ, ಎತ್ತಿ ನೋಡ ಎತ್ತ ಕಡೆ ನೋಡಿದರೂ ಕೂಡ ಒಂದು ಫಲವತ್ತಯುತ ಫಲವತ್ತತೆಯಿಂದ ಕೂಡಿರ್ತಕ್ಕಂಥ ಭೂಮಿ ಇತ್ತು. ಇಂತಹ ಸಂದರ್ಭದಲ್ಲಿ ನೀರು ನೀರಿನ ಮಟ್ಟ ಕೂಡ, ಜಲದ ಏನು ಆ, ಅಭಾವ ಕೂಡ ಇಲ್ಲಿ ಈ ಪ್ರದೇಶದಲ್ಲಿ ಕಂಡುಬರಲಿಲ್ಲ. ಒಂದು ವಿಜಯನಗರ ಸಾಮ್ರಾಜ್ಯ ಅಂತಕ್ಕಂಥದ್ದು ಬಹಳ ಬಲಿಷ್ಠವಾಗಿತ್ತು. ಇನ್ನೊಂದೇನೆಂದರೆ ಬಹಳ ವೈಭವಯುತವಾಗಿ ಶ್ರೀಮಂತಿಕೆಯಿಂದ ಕೂಡಿತ್ತು. ಇಂಥ ಈ ಸಂದರ್ಭದಲ್ಲಿ ಏನಾಗ್ತದಪ್ಪ ಅಂದರೆ, ಸಾಮಾನ್ಯವಾಗಿ ಎಲ್ಲರ ಕಣ್ಣು ಬಿದ್ದೇ ಬೀಳ್ತದೆ. ಅದೇ ರೀತಿಯಿಂದಾಗಿ ಒಂದು ವೈಭವಯುತ ಒಂದು ಸಾಮ್ರಾಜ್ಯವನ್ನು ಕಾಪಾಡಿಕೊಳ್ಳಲು ವಿಫಲವಾದಂಥ ಏನು ಹಳೆಯ ರಾಮರಾಯನ ಏನು ಮಾಡ್ತಾನೆ ಅಂದರೆ, ಇಲ್ಲ ಸಲ್ಲದ ಹೇಳಿಕೆಗಳ ಮೂಲಕ ಕೂಡ ಇದಾಗ್ತಾನೆ. ಆದರೂ ಕೂಡ ಈ ಸಂದರ್ಭದಲ್ಲಿ ಆ, ಏನು ತಾಳಿಕೋಟೆ ಕದನ ಅಂತಕ್ಕಂಥದ್ದು ಏನಿತ್ತಲ್ಲ, ಈ ಸಂದರ್ಭದಲ್ಲಿ ಸೋಲ್ತಾ ಇರಲಿಲ್ಲ ಹಳೆಯ ರಾಮರಾಯನು. ಆದರೆ ನಾನಾ ಕಾರಣಗಳಿಂದ ಒಂದು ಇಲ್ಲಿ ಎ- ಇಬ್ಬರು ಸಹೋದರನು, ಗಿಲಾನಿ ಸಹೋದರ ಅಂತಕ್ಕಂಥ ಇಬ್ಬರು ಮುಸ್ಲಿಂ ದಂಡನಾಯಕರನ್ನು ನಾವು ಈ ಸಂದರ್ಭದಲ್ಲಿ ನೋಡ್ತೀವಿ. ಈ ಗಿಲಾನಿ ಸಹೋದರರು ಅಂತಕ್ಕಂಥವ್ರು ಏನಿದಾರಲ್ಲ, ಇವರು ವಿಜಯನಗರ.
ಸಾಮ್ರಾಜ್ಯದಲ್ಲಿ ತನ್ನ ಸೈನ್ಯವನ್ನು ಆಡಳಿತದಲ್ಲಿ ತನ್ನ ಇದು ಏನು ಕಾರ್ಯನಿರ್ವಹಿಸ್ತಿರ್ತಾನೆ. ಸೈನ್ಯದಲ್ಲಿ ಸೈನ್ಯದ ಮಹಾನ್ ದೊಡ್ಡ ನಾಯಕರಾಗಿರ್ತಾನೆ. ಈ ಗಿಲಾನಿ ಸಹೋದರರು ಕೂಡ ಅಂದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ವಿಜಯನಗರ ಸಾಮ್ರಾಜ್ಯವು ತಾಳಿಕೋಟೆ ಕದನವನ್ನು ಗೆಲ್ಲಬಹುದಿತ್ತು. ಆದರೆ ಗೆಲ್ಲಲು ಏನು ಮಾಡ್ಬೇಕಂದ್ರೆ ಗೆಲ್ಲಬಹುದಂತ ಒಂದು ಶಕ್ತಿಯನ್ನು ಹೊಂದಿದ್ದರೂ ಕೂಡ ಈ ಗಿಲಾನಿ ಸಹೋದರ ಅಂದರೆ ಮುಸ್ಲಿಮರು ಏನು ನೇಮಕ ಆಗಿರ್ತಾರೆ ಈ ಸೈನ್ಯದಲ್ಲಿ, ಆ ಮುಸ್ಲಿಂ ಸೈನಿಕರು ಒಮ್ಮಿಂದೊಮ್ಮೆಲೆ ರಣರಂಗದಲ್ಲಿ ಸ ಮುಸ್ಲಿಮರ ಪರವಾಗಿ ಯುದ್ಧ ಮಾಡಲು ಪ್ರಾರಂಭವಾದಾಗ ಸಾಮಾನ್ಯವಾಗಿ ಸೋಲ ಅನುಭವಿಸ್ತಾನೆ ಈ ಯಾರು ಅಳಿಯ ರಾಮರಾಯನು. ಈ ಕದನದಲ್ಲಿ ಅಳಿಯ ರಾಮರಾಯನ ಶಿರಚ್ಛೇದನವಾಗ್ತದೆ. ತದನಂತರ ಏನಾಗ್ತದೆ ಅಂದರೆ ಈ ಕದನದ ಪರಿಣಾಮಗಳು ಕದನದ ಪರಿಣಾಮಗಳು ಏನಪ್ಪ ಅಂದ್ರೆ ತತ್ಕ್ಷಣ ಕಾರಣ ಬಿಜಾಪುರದ ಆದಿಲ್ ಶಾಹನು ಅಳಿಯ ರಾಮರಾಯನಿಗೆ ರಾಯಚೂರು ಕೋಟೆ ಅಂದರೆ ರಾಯಚೂರು ಕೋಟೆಯನ್ನು ಇದು ತತ್ಕ್ಷಣ ಕಾರಣ ಮೇನ್ ಇಂಪಾರ್ಟೆಂಟ್ ಇದು ತಾಳಿಕೋಟೆ ಕದನಕ್ಕೆ ಯಾವ ರೀತಿ ತತ್ಕ್ಷಣ ಕಾರಣ ಅಂದ್ರೆ ಬಿಜಾಪುರದ ಯಾವ ಸುಲ್ತಾನ ಇರ್ತಾನಲ್ಲ ಆದಿಲ್ ಶಾಹನ, ಅವನು ಅಳಿಯ ರಾಮರಾಯನಿಗೆ ರಾಯಚೂರು ಕೋಟೆಯನ್ನು ಹಿಂತಿರುಗಿಸಬೇಕಂತ ಕೇಳ್ತಾನೆ. ಆದರೆ ರಾಯಚೂರು ಕೋಟೆಯನ್ನು ಹಿಂತಿರುಗಿಸಿ ಕೊಡು ಅಂತ ಕೇಳಿದ್ರೆ ಆದರೆ ರಾಮರಾಯನ ನೇರವಾಗಿ ಉತ್ತರ ಕೊಡ್ತಾನೆ. ಏನಪ್ಪಾ ಅಂದ್ರೆ ಯಾವ ರೀತಿ ನೇರವಾಗಿ ಉತ್ತರ ಕೊಡ್ತಾನೆ ಅಂದ್ರೆ, ನಿನಗೆ ತಾಕತ್ತಿದ್ರೆ ರಣರಂಗದಲ್ಲಿ ನೀನು ರಾಯಚೂರು ಕೋಟೆಯನ್ನು ಪಡೆದುಕೊಂಡು ಹೋಗು ಅಂತಂದು ಹೇಳಿ ಮಾತು ಕೊಡ್ತಾನೆ. ಇದು ಕೂಡ ಒಂದು ಬಲವಾದ ಕಾರಣವಾಗಿ ತಾಳಿಕೋಟೆ ಕದನಕ್ಕೆ ಮುಂದಾಗ್ತದೆ. ಈ ಮೂಲಕ ವಿಜಯನಗರ ಅಂತಕ್ಕಂಥ ಬಲಿಷ್ಠವಾದ ಸಾಮ್ರಾಜ್ಯ ಹದಿಮೂರು ನೂರ ಮೂವತ್ತಾರರಲ್ಲಿ ಅಕ್ಕಬುಕ್ಕರಿಂದ ಸ್ಥಾಪನೆಯಾಗಿ ಹದಿನೈದು ನೂರ ಅರವತ್ತೈದು ಜನವರಿ ಇಪ್ಪತ್ತಾರರಂದು ನಡೆಯತಕ್ಕಂಥ ತಾಳಿಕೋಟೆ ಕದನದ ಮೂಲಕ ಅಂತ್ಯವನ್ನು ಕಾಣ್ತದೆ. ಈ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯದ ಒಂದು ಅವನತಿ ಆಗ್ತದೆ. ತದನಂತರ ವಿಜಯನಗರ ಸಾಮ್ರಾಜ್ಯದ ಕದನದ ನಂತರ ಯಾವ ರೀತಿ ಪರಿಣಾಮಗಳಾದವು ಅಂದರೆ ತಾಳಿಕೋಟೆ ಕದನ ನಂತರ ಯಾವ ರೀತಿ ಪರಿಣಾಮ ಉಂಟಾಯಿತು ಅಂತಕ್ಕಂಥದ್ದು ವಿಜಯನಗರ ಸಾಮ್ರಾಜ್ಯದಲ್ಲಿ ನೋಡ್ತಾ ಬಂದರೆ ವಿಜಯನಗರ ಸಾಮ್ರಾಜ್ಯ ತನ್ನ ಗತವೈಭವವನ್ನು ಕಳೆದುಕೊಳ್ತದೆ. ಅಂದರೆ ಯಾವ ರೀತಿ ರತ್ನ ವಜ್ರ ವೈಡೂರ್ಯಗಳನ್ನು ಬೀದಿಯಲ್ಲಿ ಎಳಿತಾ ಇದ್ರು ಅಂತಹ ಒಂದು ವೈಭವ ಇದನ್ನು ಕಳೆದುಕೊಂಡು ಹೋಗ್ತದೆ. ತದನಂತರ ಅನೇಕ ತಿಂಗಳುಗಳ ಕಾಲ ಈ ಮುಸ್ಲಿಂ ಸುಲ್ತಾನರ ಐದು ಶಾಹಿ ಮನೆತನಗಳೇನಿದ್ವಲ್ಲ ಅವರೆಲ್ಲ ಬೀದರು, ಬಿರಾರು ಮತ್ತು ಅಹಮದ್ನಗರ ಈ ನಿಜಾಮ್ ಶಾಹಿಗಳು ಏನಿದಾರಲ್ಲ ಅನೇಕ ದಿನಗಳ ಕಾಲ ವಿಜಯನಗರ ಸಾಮ್ರಾಜ್ಯವನ್ನು ಏನು ಲೂಟಿ ಮಾಡ್ತಾರೆ. ತದನಂತರ ಲೂಟಿ ಮಾಡಿದ ನಂತರ ಅನೇಕ ದೇವಸ್ಥಾನಗಳು, ವಿಜಯನಗರ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಮಂಟಪಗಳು, ಮಸೀದಿಗಳು ಇಂಥವುಗಳನ್ನೆಲ್ಲ ಏನು ಮಾಡ್ತಾರೆ, ಛಿದ್ರ ಮಾಡ್ತಾರೆ. ಅದೇ ತದನಂತರ ವಿಜಯನಗರದ ಅರಮನೆಗೆ ಅಂತಕ್ಕಂಥದ್ದು ಬೆಂಕಿಯನ್ನು ಹಾಕ್ತಾರೆ. ಇದು ಕಟ್ಟಿಗೆಯಿಂದ ನಿರ್ಮಿಸಿದ ಅರಮನೆ ಆದ್ದರಿಂದ ಅದರಿಂದ ಸುಟ್ಟು ಹೋಗ್ತದೆ ಅಂತ ಹೇಳ್ತಾರೆ. ಇತಿಹಾಸದಲ್ಲಿ ವಿಜಯನಗರ ಸಾಮ್ರಾಜ್ಯದ ಒಂದು ಅರಮನೆ ಇತ್ತು ಅಂತ ಹೇಳ್ತಾರೆ. ಆದರೆ ಈಗ ಪ್ರಸ್ತುತ ನಿರ್ಮಾಣದಲ್ಲಿ ವಿಜಯನಗರದ ಅರಮನೆ ಎಲ್ಲಿಯೂ ಕಂಡು ಬರುವುದಿಲ್ಲ. ಆದರೆ ವಿಜಯನಗರದ ಅರಮನೆ ಕಟ್ಟಿಗೆಯಿಂದ ನಿರ್ಮಾಣ ಮಾಡಿದ್ದರಿಂದ ಅದನ್ನು ಸುಟ್ಟು ಹಾಕಿದರು ಎಂದು ಇತಿಹಾಸದಲ್ಲಿ ಹೇಳಲಾಗ್ತದೆ. ತದನಂತರ ಮತ್ತೊಂದು ಪರಿಣಾಮ ಏನಾಯ್ತು ಅಂದ್ರೆ ತಾಳಿಕೋಟೆ ಕದನಕ್ಕೆ ಅಂದರೆ ಶೃಂಗೇರಿ, ಕಾಳಹಸ್ತಿ ಮತ್ತು ಶ್ರೀಶೈಲ ಇಂತಹ ಧಾರ್ಮಿಕ ಸ್ಥಳಗಳಿಗೆ ವಿಜಯನಗರ ಸಾಮ್ರಾಜ್ಯ ಆಡಳಿತಾವಧಿಯಲ್ಲಿ ತನ್ನದೇ ಆದಂಥ ಒಂದು ಬ ಅನೇಕ ರೀತಿಯಂಥ ಅಲ್ಲಿ ಧಾರ್ಮಿಕ ದತ್ತಿಗಳು ಹೋಗ್ತಾ ಇತ್ತು, ಅಂದರೆ ಕಾಣಿಕೆಗಳು ಹೋಗ್ತಾ ಇದ್ವು. ಆದರೆ ಅವು ಕೂಡ ನಿಂತು ಹೋಗ್ತಿದ್ವು. ಮತ್ತು ದಕ್ಷಿಣ ಭಾರತದಲ್ಲಿ ಆಡಳಿತ ಮಾಡುತ್ತ ವಿಜಯನಗರ ಸಾಮ್ರಾಜ್ಯ ಅರಸರಾಗಿದ್ದ ಪಾಳೆಗಾರರು, ಮೈಸೂರು ಒಡೆಯರು ಮತ್ತು ಚ ಚಿತ್ರದುರ್ಗ ನಾಯಕರು ಇಂಥವರೆಲ್ಲ ಏನಾಗ್ತದೆ, ಸ್ವತಂತ್ರರಾಗ್ತಾರೆ. ತದನಂತರ ಪೋರ್ಚುಗೀಸರ ವಿಜಯನಗರ ಬೆಂಬಲವಿದ್ದರಿಂದ ಆಡಳಿತ ಮಾಡ್ತಿದ್ರು. ಪೋರ್ಚುಗೀಸರ ವ್ಯಾಪಾರ ಕೂಡ ಸ್ಥಗಿತವಾಗ್ತದೆ. ಈ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯ ಅಂತಕ್ಕಂಥದ್ದು ಇತಿಹಾಸದಲ್ಲಿ ಅನೇಕ ವಜ್ರ ಏನು ವೈಭವಯುತವಾಗಿ ಮೆರೆದಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯ ಒಂದು ಸಣ್ಣದಾದಂಥ ಒಂದು ಯುದ್ಧದ ಮೂಲಕ, ಒಂದೇ ಒಂದು ಯುದ್ಧದ ಮೂಲಕ ಸಂಪೂರ್ಣವಾಗಿ ಪತನವಾಗ್ತದೆ. ಕೊನೆಯದಾಗಿ ಈ ವಿಜಯನಗರ ಸಾಮ್ರಾಜ್ಯ ಪತನವಾದ ನಂತರ ಇನ್ನು ಮಿಕ್ಕುಳಿದ ವಿಜಯನಗರದ ಅರಸರು ಅಂದರೆ ಅರವೀಡು ಮನೆತನದ ಅರಸರು ಏನು ಮಾಡ್ತಾರೆ, ಆಂಧ್ರ ಪ್ರದೇಶದ ಪೆನುಗೊಂಡಕ್ಕೆ ಹೋಗಿ ಅಲ್ಲಿ ತಮ್ಮ ಆಡಳಿತವನ್ನು ಮುಂದುವರಿಸ್ತಾರೆ. ತದನಂತರ ಈ ಕದನದ ಉಪಸಂಹಾರ ಅಂದರೆ ಉಪಸಂಹಾರ ಅಥವಾ ಸಮಾರೋಪ ಅಂತ ಮಾಡ್ತಾ ಹೋದ್ರೆ ಏನಿದೆಯಲ್ಲ, ಈ ಸಮಾರೋಪ ಏನಾಗ್ತದೆ, ಏಪ್ರಿಲ್ ಹದಿನೆಂಟು ಹದಿಮೂರು ಮೂವತ್ತಾರರಲ್ಲಿ ವಿಜಯನಗರ ಎಂಬ ದೊಡ್ಡ ವಿಶಾಲವಾದ ಸಾಮ್ರಾಜ್ಯ, ಹಿಂದೂ ಸಾಮ್ರಾಜ್ಯ ಉದಯವಾಗಿ ಹದಿನೈದು ನೂರ ಅರವತ್ತೈದು ಜನವರಿ ಇಪ್ಪತ್ತಾರರಂದು ತಾಳಿಕೋಟೆ ಎಂಬ ಒಂದು ಸಣ್ಣ ಕದನದ ಮೂಲಕ, ಸಣ್ಣ ಕದನ ಅಂತ ಹೇಳೋಕ್ಕಾಗಲ್ಲ, ಇಲ್ಲಿ ಒಂದು ವಿಶಾಲವಾದ ಕದನ ಆಗಿರ್ಬೋದು, ಒಂದು ಮ- ಪ್ರತಿಷ್ಠೆಯ ಕದನ ಆಗಿರ್ಬೋದು. ಈ ಕದನದ ಮೂಲಕ ವಿಜಯನಗರ ಸಾಮ್ರಾಜ್ಯ ಅಂತಕ್ಕಂಥದ್ದು ತನ್ನ ನಿರ್ಣಾಯಕ ಒಂದು ಸೋಲನ್ನು ಅನುಭವಿಸೋದ್ರ ಮೂಲಕ ಕೊನೆಗೊಳ್ತದೆ. ಆಯ್ತು, ಧನ್ಯವಾದಗಳು ಸ್ನೇಹಿತರೆ.